ರೈತ ಕುಟುಂಬಗಳು, ಸ್ತ್ರೀಶಕ್ತಿ ಸಂಘಗಳ ಜೀವನಾಡಿಯಾಗಿದ್ದಂತಹ ಡಿ ಸಿ ಸಿ ಬ್ಯಾಂಕ್ ಹತ್ತು ವರ್ಷಗಳ ಹಿಂದೆ ಏನು ನಶಿಸಿ ಹೋಗ್ತಾ ಇತ್ತು, ಅದೇ ಪರಿಸ್ಥಿತಿ ಇವತ್ತು ಬರ್ತಾ ಇದೆ. ಕೋಲಾರ ಜಿಲ್ಲೆಯಲ್ಲಿ ಕೆ ಎಚ್ ಮುನಿಯಪ್ಪನ ಬಣ ಮತ್ತು ರಮೇಶ್ ಕುಮಾರ ಬಣವನ್ನು ಹಗ್ಗ ಜಗ್ಗಾಟಕ್ಕೆ ಇವತ್ತು ಬ್ಯಾಂಕ್ ಬಲಿಯಾಗ್ತಾ ಇದೆ. ಡಿ ಸಿ ಸಿ ಬ್ಯಾಂಕ್ಗೆ ಚುನಾವಣೆ ನಡೆಸಿ ಸ್ತ್ರೀಶಕ್ತಿ ಸಾಲಗಳಿಗೆ ಸಾಲ ವಿತರಣೆ ಮಾಡಬೇಕಾದಂತಹ ಆಡಳಿತ ಮಂಡಳಿ ಮತ್ತು ಜನಪ್ರತಿನಿಧಿಗಳು ಹಗ್ಗ ಜಗ್ಗಾಟದಲ್ಲಿ ತೊಡಗಿ ಸಂಪೂರ್ಣವಾಗಿ ಅದು ಆ ಬ್ಯಾಂಕನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇವತ್ತು ಆ ಬ್ಯಾಂಕ್ನಲ್ಲೇ ಕೋಟಿ ಕೋಟಿ ಸಾಲವನ್ನು ಪಡೆದಿದ್ದಾರೆ ರಾಜಕಾರಣಿಗಳು. ಅವ್ರು ಯಾರೂ ಲಾಸ್ ಆಗ್ತಾ ಇಲ್ಲ. ಇವತ್ತು ಲಾಸ್ ಆಗ್ತಾ ಇರೋದು ಮತ್ತು ಖಾಸಗಿ ಸಾಲಕ್ಕೆ ಬಿಡ್ತಾ ಇರೋದು ರೈತ ಕೂಲಿ ಕಾರ್ಮಿಕರು ಮತ್ತು ಗ್ರಾಮೀಣ ಪ್ರದೇಶದ ಮಹಿಳೆಯರು. ಇವತ್ತು ಯಾಕಂದರೆ ಮಕ್ಕಳ ಶಿಕ್ಷಣಕ್ಕಿರ್ಬೋದು, ಮತ್ತು ಕೃಷಿಗಿರ್ಬೋದು, ಮತ್ತು ಕೋಳಿ ಸಾಲ ಇರ್ಬೋದು, ಮತ್ತಿತರ ಎಲ್ಲ ಸಾಲಗಳನ್ನು ಪಡೆದಂತಹ ಅವರು ಮರುಪಾವತಿ ಮಾಡಿದ್ದಾರೆ. ಚುನಾವಣೆನೂ ನಡೆಸ್ತಾ ಇಲ್ಲ, ಸಾಲನೂ ಕೊಡ್ತಾ ಇಲ್ಲ. ಇದನ್ನೇ ಬಂಡವಾಳ ಹಾಕಿಸಿದಂಥ ಖಾಸಗಿ ಫೈನಾನ್ಸ್ಗಳವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಗ್ರಾಮೀಣ ಪ್ರದೇಶಗಳಲ್ಲಿ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ನಾವು ಸಾಲ ಕೊಡ್ತೀವಿ ಅಂತೇಳಿ ಮಹಿಳೆಯರನ್ನು ವಂಚನೆ ಮಾಡಿ ಅವರಲ್ಲಿ ಆಧಾರ್ ಕಾರ್ಡ್ ಮಾತ್ರ ತಗೊಂಡು ಸಾಲ ಕೊಡ್ತಾ ಇದ್ದಾರೆ. ಒಂದು ಲಕ್ಷದಿಂದ ಹತ್ತು ಲಕ್ಷ ಗಂಟ ಇಪ್ಪತ್ತು ಲಕ್ಷ ಬೇಕಾದ್ರೂ ಕೊಡ್ತಾ ಇದ್ದಾರೆ. ಆ ನಂತರ ಒಂದು ತಿಂಗಳಾದ ನಂತರ ಅವರ ವಸೂಲಾತಿ ಯಾವ ರೀತಿ ಇರ್ತಾರೆ ಅಂದರೆ, ಈ ತಿಗಣಿ ಬಂದು ರಕ್ತ ಹೆಂಗಿರ್ತದೆ ಆ ಥರ ಇರ್ತಾ ಇದ್ದಾರೆ. ಆದರೆ ಡಿ ಸಿ ಸಿ ಬ್ಯಾಂಕಿನ ನಶಿಸಿ ಹೋಗ್ತಾ ಇದೆ. ಅದು ಚುನಾವಣೆ ನಡೆಸದ ಒಂದು ಅಮಾ ಅಮಾಯಕರ ಒಂದು ಜನವನ್ನು ದುರುಪಯೋಗ ಪಡಿಸ್ಕೊಂಡು ಖಾಸಗಿ ಫೈನಾನ್ಸಲ್ಲಿ ಇವತ್ತು ಇವತ್ತು ರಕ್ತ ಇರ್ತಾರೆ. ಅದನ್ನು ಸಮರ್ಪಕವಾಗಿ ಡಿ ಸಿ ಸಿ ಬ್ಯಾಂಕಿಗೆ ಚುನಾವಣೆ ನಡೆಸಿ ಖಾಸಗಿ ಫೈನಾನ್ಸ್ಗಳಿಂದ ಈ ಒಂದು ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ರಕ್ಷಣೆ ಮಾಡುವಲ್ಲಿ ವಿಫಲವಾಗಿರುವಂತಹ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಮಂಡಳಿ ಇವಾಗಲೇ ಹತ್ತು ಜನ ಅಮಾನತಾಗಿದ್ದಾರೆ. ಅದನ್ನು ತನಿಖೆ ಆಗ್ತಾ ಇದೆ. ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಈಗ ನಮಗೆ ಬೇಕಾಗಿರೋದನ್ನ ಡಿ ಸಿ ಸಿ ಬ್ಯಾಂಕ್ ಉಳಿಬೇಕಾದ್ರೆ ಚುನಾವಣೆ ನಡೆಯಬೇಕು, ಮತ್ತು ಸಾಲ ವಿತರಣೆ ಮಾಡಬೇಕು, ಮತ್ತು ಖಾಸಗಿ ಸಾಲದಿಂದ ಈ ಒಂದು ಸ್ತ್ರೀಶಕ್ತಿ ಸಾಲಗಳನ್ನು ರಕ್ಷಣೆ ಮಾಡಬೇಕು. ಅದರಂತೆ ಚುನಾವಣೆ ಸಮಯದಲ್ಲಿ ವೇಮಗಲ್ಲಿ ಮಹಿಳಾ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಒಂದು ಮಾತು ಕೊಟ್ಟಿದ್ದರು, ನಾನೇನಾದರೂ ಸರ್ಕಾರ ಬಂದರೆ ನಿಮ್ಮ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡ್ತೀನಿ ಅಂತೇಳಿ. ಆ ಮಹಿಳೆಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯನವರನ್ನು ಮನವಿ ಮಾಡುವ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಇವತ್ತೇನು ಒತ್ತಾಯ ಮಾಡ್ತಾ ಇದ್ದೀವಿ. ನಮಗೆ ಡಿ ಸಿ ಸಿ ಬ್ಯಾಂಕ್ ಉಳಿಬೇಕಾದ್ರೆ ಇವತ್ತು ಚುನಾವಣೆ ನಡಿಬೇಕು. ಚುನಾವಣೆ ನಡೆಸಿ ಸ್ಥಗಿತವಾಗಿರುವ ಸಾಲವನ್ನು ವಿತರಣೆ ಮಾಡಿ ಖಾಸಗಿ ಫೈನಾನ್ಸ್ಗಳಿಂದ ಈ ಒಂದು ಗ್ರಾಮೀಣ ಸಮಾಜದ ಅಮಾಯಕರನ್ನು ಉಳಿಸಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತೇನೆ, ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ವಾರ ಒಳಗಡೆ ಚುನಾವಣೆ ನಡೆಸದೇ ಇದ್ದರೆ ಖಂಡಿತವಾಗ್ಲೂ ಡಿ ಸಿ ಸಿ ಬ್ಯಾಂಕ್ ಮುಂದ್ಗಡೆ ಕೋಳಿಗಳು ಮತ್ತು ಕುರಿಗಳು, ನಾಯಿಗಳು ಎಲ್ಲ ಸಮೇತ ಸಂಪೂರ್ಣವಾಗಿ ಬೆಳಗ್ಗೆ ಆರು ಗಂಟೆಯಿಂದಲೇ ಎಲ್ಲ ಒಂದು ಬ್ಯಾಂಕಿನ ವಹಿವಾಟನ್ನು ಸ್ಥಗಿತಗೊಳ್ಳುವ ಮುಖಾಂತರ ನಾವು ನ್ಯಾಯ ಪಡ್ಕೊಳ್ತೀವಿ. ಅದು ಕಾನೂನು ತೊಡಕೆ ಆಗಲಿ ಏನೇ ಆಗಲಿ ಪರವಾಗಿಲ್ಲ, ನಮಗೆ ಡಿ ಸಿ ಸಿ ಬ್ಯಾಂಕ್ ಉಳಿಬೇಕು, ಮಹಿಳೆಯರ ಮಾನ ಮರ್ಯಾದೆ ಉಳಿಬೇಕು.
ಇದರಲ್ಲಿ ರಾಜಕೀಯ ಕುತಂತ್ರಗಳು ಎದ್ದು ಕಾಣಿಸ್ತಾ ಇದ್ದಾವೆ. ಇವತ್ತು ರಾಜ ರಾಜಕಾರಣಿಗಳು ಇವತ್ತು ಕೋಲಾರ ಜನಪ್ರತಿನಿಧಿಗಳೇನಿದ್ದಾರೆ ಕೋಟ್ಯಾಂತರ ರೂಪಾಯಿಗಳನ್ನ ಸಾಲವನ್ನ ತೆಗೆದುಕೊಂಡಿದ್ದಾರೆ, ಅವರು ಮರುಪಾವತಿ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ರಾಜಕೀಯ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಅವರ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ರಾಜಕೀಯನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರಿಂದ ಇವತ್ತು ಮಹಿಳೆಯರು, ರೈತರು ಇವತ್ತು ಬೀದಿಗೆ ಬರ್ತಾ ಇದ್ದಾರೆ. ಇವತ್ತು ಏನು ಡಿ ಸಿ ಸಿ ಬ್ಯಾಂಕ್ಗೆ ಹೈಕೋರ್ಟ್ ಆದೇಶ ಹೈಕೋರ್ಟ್ ಆದೇಶ ಆಗಿದೆ, ಡಿ ಸಿ ಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆ ನಡೆಸಿ ಡಿ ಸಿ ಸಿ ಬ್ಯಾಂಕ್ನ ಉಳಿಸಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆದೇಶ ಆಗಿದ್ರು ಕೂಡ ಜಿಲ್ಲಾಡಳಿತ ಇದುವರೆಗೂ ಕೂಡ ಚುನಾವಣೆ ದಿನಾಂಕ ನಿಗದಿ ಮಾಡಿಲ್ಲ, ಚುನಾಂಕ ಚು- ಚುನಾವಣೆ ಮಾಡೋದಕ್ಕೆ ಮುಂದೋಗ್ತಾ ಇಲ್ಲ. ಇದರಲ್ಲಿ ರಾಜಕೀಯ ಕುತಂತ್ರಗಳು ಅಡಗ್ತಾ ಇದೆ, ಅಡಗಿದೆ. ಅದ್ರ ಜೊತೆಗೆ ಇವತ್ತು ಮ- ರೈತರಾಗ್ಬೋದು, ಮಹಿಳೆಯರಾಗ್ಬೋದು, ಶ್ರೀಶಕ್ತಿ ಸಂಘಗಳಿಗೆ ಮತ್ತೆ ರೈತರಿಗೆ ಇವತ್ತು ಸಾಲವನ್ನ ಮ- ಸಂಪೂರ್ಣವಾಗಿ ಸ್ಥಗಿತ ಮಾಡಿದ್ದಾರೆ. ಸಾಲವನ್ನ ಕೊಡ್ತಾ ಇಲ್ಲ. ಸ ಶ್ರೀಶಕ್ತಿ ಸಂಘಗಳು ವರ್ಷ ಆರು ತಿಂಗಳಾಗಿದೆ ಕಟ್ಟಿ ಮ- ಸಾಲವನ್ನ ಕಟ್ಟಿ, ಇದುವರೆಗೂ ಶ್ರೀಶಕ್ತಿ ಸಂಘಗಳಿಗೆ ಸಾಲವನ್ನ ಕೊಡ್ತಾ ಇಲ್ಲ. ರೈತರಿಗೆ ಇವತ್ತು ಕೃಷಿ ಸಾಲವನ್ನು ಕೆ ಸಿ ಸಿ ಸಾಲ ಅಂತ ಹೇಳ್ಬಿಟ್ಟು ಏನ್ ಪಡ್ಕೊಳ್ತಾ ಇದ್ರು, ಅವ್ರು ಮರುಪಾವತಿ ಮಾಡಿದ್ರು ಕೂಡ ಅವ್ರಿಗೆ ಸಾಲವನ್ನ ಮಂಜೂರು ಮಾಡ್ತಾ ಇಲ್ಲ. ಇವ್ ಇವೆಲ್ಲ ಕೂಡ ಇವತ್ತು ಕೇವಲ ಒಂದು ಆಡಳಿತಾಧಿಕಾರಿ ಇಲ್ಲ ಅನ್ನೋ ಒಂದೇ ಒಂದು ಕಾ- ಕಾರಣಕ್ಕೆ ಇವೆಲ್ಲ ಕೂಡ ಇವತ್ತು ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಡೀತಾ ಇದೆ. ಇತ್ತೀಚೆಗೆ ನಾವು ನೋಡ್ಬೋದು, ಸುಮಾರು ಬೆಳವಣಿಗೆಗಳು ಇವತ್ತು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಆದವು. ಇವೆಲ್ಲ ಬೆಳವಣಿಗೆಗಳನ್ನ ನಾವು ನೋಡಿದ್ರೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ರಾಜಕೀಯ ಹುನ್ನಾರಗಳಿಂದನೇ ಇವತ್ತು ರಾ- ರಾ- ರಾಜಕೀಯ ಹುನ್ನಾರಗಳಿಂದ ಮತ್ತೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ನಡೆದುವಂತ ಎಲ್ಲ ಬೆಳವಣಿಗೆಗಳಿಂದ ಇವತ್ತು ನಶಿಸಿ ಹೋಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಹಾಗಾಗಿ ಇವತ್ತು ಡ- ನಾವು ಡಿ- ಜಿಲ್ಲಾಧಿಕಾರಿಗಳ ಕ- ಕಚೇರಿ ಮುಂದೆ ಹೋರಾಟವನ್ನ ಮಾಡ್ತಾ ಇದೀವಿ. ಡಿ ಸಿ ಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆಯನ್ನ ನಡೆಸಬೇಕು, ಚುನಾವಣೆ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಬೇಕು, ಅದ್ರ ಜ ಆ- ಆಡಳಿತ ಅಧ್ಯಕ್ಷ ಆಡಳಿತ ಮಂಡಳಿಯನ್ನ ನೇಮಕ ಮಾಡಬೇಕು. ಅದ್ರ ಜೊತೆಗೆ ಶ್ರೀಶಕ್ತಿ ಸಂಘಗಳಿಗೆ ಏನು ಸ- ಸ್ಥಗಿತ ಆಗಿದೆ ಆ ಸಾಲಗಳನ್ನ ಮತ್ತೆ ರೈತರಿಗೆ ಸಾಲಗಳನ್ನ ಕೊಡಬೇಕು. ಇನ್ನೊಂದು ಪ- ಮು- ಮುಖ್ಯ ವಿಷಯ ಏನಂತಂದ್ರೆ, ಈಗಾಗಲೇ ಏನು ನಾವು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಠೇವಣಿಯನ್ನ ಇಟ್ಟಿದೀವಿ, ಹಣವನ್ನ ಅದನ್ನ ಸಾಲಕ್ಕೆ ಜಮಾ ಮಾಡ್ತಾ ಇದ್ದಾರೆ. ಇವತ್ತು ನಾವು ಈ, ಆ, ನಾವ್, ಆ, ಬಡವರ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಬ್ಯಾಂಕ್ ಉಳಿಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೈತರು ಆಗ್ಬೋದು, ಎಲ್ಲ ಹಾಲಿನ ಬಿಲ್ ಬಟವಾಡೆಗಳು ಕೂಡ ಡಿ ಸಿ ಸಿ ಬ್ಯಾಂಕ್ ಮೂಲಕನೇ ಮಾಡಿದ್ವಿ. ಇವತ್ತು ಶ್ರೀಶಕ್ತಿ ಸಂಘಗಳು ಒಂದೊಂದು ಸಂಘಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಐವತ್ತು ಸಾವಿರವರೆಗೂ ಠೇವಣಿ ಇಟ್ಟಿದ್ವಿ. ಆ ಠೇವಣಿ ಎಲ್ಲ ಏನೂ ನಮ್ಮ ನಮ್ಮ ಗಮನಕ್ಕೆ ಬರದಿರನೇ ಅವರು ಜಮಾವನ್ನು ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಅಧಿಕ ಇದನ್ನ ಕೂಡಲೇ ನಿಲ್ಲಿಸಬೇಕು, ಕೂಡಲೇ ಸಾಲವನ್ನ ಮರುಬ ಸಾಲವನ್ನ ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೋರಾಟವನ್ನ ಮಾಡಿದ್ವಿ. ಗೊತ್ತಿಲ್ಲ.